ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೋಳ ಹಾಕಬೇಕು, ಅದಕ್ಕೆ ಬೇಗ ಬೇಗ ಹಾಕ್ಬಿಡೋಣ. ಇವತ್ತೇನು ಅಷ್ಟೊಂದು ಸೋನೆ ಏನು ಬರ್ತಾಯಿಲ್ಲ, ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ಈ ಹೊಲಕ್ಕೇನೆ ಅವತ್ತು ಸೈಲೇಜ್ ಮಾಡಿಸಿದ್ವಲ್ಲ, ಇದಕ್ಕೇನೆ ಹಾಕ್ಬಿಡೋಣ ಬೇಗ. ಸುಮ್ಮನೆ ಒಂದು 10 ದಿನ ಆಯ್ತು ಅಷ್ಟೇ, ಟ್ಯಾಕ್ಟ್ರ್ ಲುಕ್ಕೆಲ್ಲ ಒಡಿಸಿ ಆಯಿತು. ಇವಾಗ ಹಾಕೋದೆಲ್ಲ ತಂದಿದ್ದೀವಿ, ರೆಡಿ ಮಾಡ್ಕೊಂಡಿದ್ದೀವಿ, ಹಾಕ್ಬೇಕಷ್ಟೇ. ಇವಾಗ ತಿಂಡಿ ತಿಂದ್ಬಿಟ್ಟು ಇವಾಗ ಹಾಕಬೇಕು. ತಿಂಡಿ ಮಾಡಿದ್ದೀನಿ ಅಮ್ಮ, ಹಸುಗಳಿಗೆಲ್ಲ ಮೇವೆಲ್ಲ ಹಾಕಿದ್ದೀನಿ, ಹಸುಗಳಿಗೂ ಎಲ್ಲ ಮೇವೆಲ್ಲ ಹಾಕಿದ್ದೀನಿ, ಕಟ್ಟಾಕ್ಬಿಟ್ಟಿದ್ದೀನಿ ಇವಾಗ. ಮತ್ತು ಬೇಗ ಬೇಗ ಜೋಳ ಹಾಕೋಣ ಅಂದ್ಬಿಟ್ಟು ಬೇಗನೆ ಇವಾಗ ಎಷ್ಟು 10:45 11 ಗಂಟೆ ಕಟ್ಟಾಕಿದ್ದೀನಿ. ಬೇಗ ಮೇವೆಲ್ಲ ಹಾಕಿ ಹೋಗಿ ಜೋಳ ಹಾಕ್ಬೇಕು ಇವಾಗ. ಅಲ್ಲಿ ಸಾಲು ಹೊಡಿತೈತೆ ಅಣ್ಣ, ಹೋಗಿ ತಿಂಡಿ ತಿಂದ್ಬಿಟ್ಟು ಬೇಗ ಹೋಗಿ ಹಾಕೋಕ್ಕೆ ಹೋಗ್ಬೇಕು. ಏ ನೀನು ಹೋಗು ಒಂದೇ ನಾನು.
ಹಾಕಕಮ್ಮ.
ಹ್ಞೂ, ಎಲ್ಲ ಹಾಕೋಣ. ಇವತ್ತೇನು ಮಳೆ ಇಲ್ಲ ಬಿಡು. ಹೆಂಗೆ ನಡಿ ಬಾ, ಹೋಗು ಬೇಗ. ಎಲ್ಲಿಗೆ ಬರ್ತೀಯಾ? ಎಲ್ಲಿಗೆ ಬರ್ತೀಯಾ? ಹಾಕಕ್ಕ ಮತ್ತೆ ಒದೆ ಬೇಕಾ? ಇನ್ನೇನು ಹಾಕ್ಬೇಡ, ಹೋಗು, ನಾ ಹಾಕತ್ತೀನಿ. ನಿಮ್ದು ಹಾಕಾಯ್ತಾ? ನೀನು ಗೊಬ್ಬರ ಹಾಕ್ತಾ? ಬರೀ ನಾಟಕ
ನಿಜ.
ನಿಜವಾಗ್ಲೂ. ನೀನು ಚೆಲ್ತೀಯ ನನಗೆ ಗೊತ್ತು, ಕೆಳಗಡೆ ಒದೆ ಬಿಡ್ತೀನಿ ಇವಾಗ.
ಬಾಗೇಶ್ಪುರ ಮಾತ್ರೆ.
ಬಾ.
ಅಮ್ಮ.
ಅರ್ಧ ಹೋಮ್ವರ್ಕ್ ಎಲ್ಲ ಇಲ್ವಾ?
ನೆನ್ನೆನೇ ಬರ್ದೆ.
ಎಲ್ಲಿ?
ನೆನ್ನೆ ಹೋಮ್ವರ್ಕ್ ಕೊಟ್ಟಿರ್ಲಲ್ಲ, ಫ್ರೈಡೇನೆ ಬರ್ತೀನಿ.
ಏನೇ? ಹ್ಞೂ ಹ್ಞೂ ಅಂತವಳ.
ಸಂಜೆಗೆ ರಾಹುಲ್ ಅವ್ರು ಬರ್ತಾರೆ.
ಇವಾಗ ಸಂಜಿಕಾ?
ಇವಾಗಲ್ಲ, ಮಧ್ಯಾಹ್ನ.
ಇವಾಗ ಸಂಡೇ.
ಹ್ಞೂ, ಮಧ್ಯಾಹ್ನ ಬಂದ್ಬಿಟ್ಟು ಸಂಜೆ ಹೋಗ್ತಾರೆ. ಹ್ಞೂ, ಮೊನ್ನೆ.
ನೀವೇ
ನಾವೆಷ್ಟೋ ಸ್ಕೂಲಿಗೆ ಹೋಗಿ ಪಾಠ ಕೇಳ್ತಾ ಇದ್ವಿ.
ನೋಡಿ, ನನ್ನ ಮಗಳ ಹಾಕ್ತಾವಳೆ. ಆ ಸಾಲು ಹುಡ್ತಾ ಹೋಗ್ಬೇಕಲ್ಲ, ಅವಾಗ ಮಾಡೋದ ನಿನಗೆ ಹಬ್ಬನ.
ನಾನು ಹುಟ್ಟಿಲ್ಲ ಅಂತಂದ್ರೆ.
ಹತ್ತತ್ರ ಹಾಕು, ತುಂಬ ದೂರ ಹಾಕ್ಬೇಡ.
ಫ್ಯಾನ್ ಹಾಕ ನೀನ್ ಫೀಲ್ ಮಾಡ್ಕೊಂಡು. ಎರಡು ಹಂಗೆ ಬರುತ್ತೆ.
ಇರ್ಲಿ ಬಿಡವ, ಎರಡೆರಡು ಬಿದ್ದರೆ ಏನಾಗಲ್ಲ.
ಮೂರ್ ಮೂರ್ ಬಿದ್ರೆ ನಡ್ಕೊಂಡ್ ಬಿದ್ರೆ.
ಏ, ಹತ್ತತ್ತು ಬೀಳಿಸ್ತಾರೆ ಯಾರಾದರೂ.
ಮತ್ತೆ
ಏನೋ ಮಿಸ್ಟೇಕ್ ಆಗೊಂದೆರಡು.
ಮಿಸ್ಟೇಕ್ ಆಗ ಒಂದ್ ಎರಡೇ ಎರಡು ಬಿದ್ರೆ.
ಹಾಂ, ಜಾಣ. ಹ್ಞೂ, ಹೋಗ್ಲಿ ಬಿಡು.
ಅಮ್ಮ, ಮೂರ್ ಬಿದ್ರು.
ಅದಕ್ಕೆ ನಿಧಾನಕ್ಕೆ ನೋಡ್ಕೊಂಡು ಹಾಕು.
ಈ ಗಾಳಿ ಬರ್ತಾ ಇರೋದಕ್ಕೆ ಎಲ್ಲ ಹೋತಾವ ಆ ಕಡೆಗೆ.
ನಿಧಾನಕ್ಕೆ ಹಾಕು, ಅಷ್ಟೊಂದು ಅರ್ಜೆಂಟ್ ಏನಿಲ್ಲ.
ವಿಡಿಯೋ ಮಾಡ್ತಾ ಇದೀಯ?
ತೋರ್ಸೋಣ ನಿನ್ನ ಅಂತ. ನನ್ನ ಮಗಳು ಸಂಡೇ ದಿನ ಎಷ್ಟು ಕೆಲಸ ಮಾಡ್ತಾಳೆ ಅಂತ.
ಮರ ಬತ್ತ ಅದಕ್ಕೆ ನಿಂಗೆ ನನಗೆ ಬರಲಿಲ್ಲ.
ಹ್ಞೂ, ನೀನು ಚಾರ್ವಿ, ಇದು ಚಾರ್ವಿ ಅಂತ ಇದ್ದೀನಿ. ಖುಷಿ ನೋಡಿ ಎಷ್ಟು ಬಿಡಿಸಿ ಎತ್ಕೊ.
ಯಾಕಂತ?
ನೀನು ನಾವು ಎಷ್ಟು ಸಾಲ ಹೋಗ್ತೀವಿ ಅಷ್ಟು ದೂರ ನಡ್ಕೊ ಬರ್ತೀಯ, ಕಾಲು ನೋವಾಗಲ್ವೇನಾ?
ಅವನು ಇದಾಕ್ಬೇಕೀಗ.
ಗೊಬ್ಬರ.
ಹಾ.
ಬಾಯ್ಲಿ ಬಾಯ್ಲಿ, ಅವ್ನು ಬಂದ ನೋಡು.
ಯಾರು ಯಾರು? ಕುಮಾರ್ ಅವ್ರ ಅಮ್ಮನ ಹೆಸರು. ಹಾ.
ಹಂಗಾಕು.
ಹಿಂಗ್ ಕಿರಿಸ್ಕೊಂಡು ನೋಡು. ನಾನು ಅದೇ ನಮಗೆ 8 ಗಂಟೆಗೆ ಬಿಡ್ತಿದ್ರಲ್ಲ ಮೊದಲು, ನಮಗೆಲ್ಲ ಕಸ ಯಾಕೆ ಬಿಡ್ತಿದ್ರು ಗ್ರೌಂಡ್ ಹತ್ರ.
ಹಾಂ, ಯಾಕೆ? ಹ್ಞೂ
ಅದೇ ಎಲೆ ಎಲ್ಲ ಬಿದ್ದಿರ್ತವಲ್ಲ ತಪ್ಪರ, ಅವನ್ನೆಲ್ಲ ಆಯಕ್ ಬಿಟ್ಟಿದ್ರ.
ಹ್ಞೂ ಹ್ಞೂ
ಅವನು ಯಾ ಯಾರ ಏನೋ ಅನ್ನೋದು, ಯಪ್ಪ ಎಲ್ಲಿ
ಅಷ್ಟು ಜೋರ ಕಿರ್ಚ್ತಾನ?
ಇಲ್ಲಿ ಅವಾಗ್ಲೇ ಮನೆಯಿಂದ ಇಲ್ಲಿಗೆ ಕೇಳಿಸ್ತೈತಂತೆ.
ಹ್ಞೂ, ಅಲ್ಲಿ ಕೇಳಿಸಲ್ಲ ಅಂತನಾ? ನಾವು ಹಾಕುವಾಗೆ ಬರ್ಬೇಕಾ ಮಳೆ?
ಅದೇ ಬೇರೆ ಹಾಕ್ಬಿಟ್ರೆ ಬರ್ಲಿಲ್ಲ.
ಬಂತು ಜೋರಾಗಿ. ನೆನೀತಾ ಇದೆಯಲ್ಲ,
ಎಲ್ಲಿಂದ ಸ್ಟಾಪ್ ಮಾಡಿದೆ ನೀನು?
ಸ್ಟಾಪ್ ಮಾಡಿ ಕಾಣುತ್ತೆ ಬಾ. ಸುಮ್ಮನೆ ಒಂದ್ಸರಿ ಬಂದು ಹಿಂಗೆ ಹೋಗುತ್ತಷ್ಟೇ.
ನಾನು ನನ್ನ
ಬಂತು ಬಂತು ಬಂತು. ಮಳೆಲ್ಲ ಹಾಕೊಂಡು ಹೋಗ್ತಾವಳೆ.
ಬರ್ಲಿಲ್ಲ.
ಹಾಂ, ಬರ್ತಾ ಇಲ್ವಾ? ಬಂತಲ್ಲ, ಸೋನೆ ಅಷ್ಟೇ ಜೋರಾಗಿ. ಅದು ಅಂತಾಳೆ. ನೀನು ಕುಡಿಬೇಕಾ?
ಅವ್ರದ್ದು ಹುಲ್ಲು ಹೊಡೆತಾರಲ್ಲ, ಎಲ್ಲ ಸುದ್ದಿ ಅನ್ನೋದು ಯಾವಾಗ ಕಿತ್ತಾರ ನೀರು ಬಳಸ್ತಾರೆ.
ಬಾರೆ ಇಲ್ಲಿ ಗಾನವೇ, ಬಾಯಿಲಿ. ಹಾಂ, ಅವೆರಡನ್ನೇ ಹೇಳಿದ್ದೆ ನಾನು. ತುಂಬ ಅವಕ್ಕೂ
ಈಗ ದೊಡ್ಡದು, ನನಗೆ ಸಣ್ಣದು.
ಅದಕ್ಕೆ ಹಾಕ್ಬೇಡ ಕಣೆ, ನೀ ಎಲ್ಲಕ್ಕೆ
ಏನು
ಎಲ್ಲಕ್ಕೆಲ್ಲ ಚೆಲ್ಕಂಡು, ಅದಕ್ಕೆ ನನಗೆ ಸಿಟ್ಟು ಬರೋದು.
ಯಾಕೋ ಇದಕ್ಕೂ ಇರೋದೇ ಇಷ್ಟ
ಕೊಡ ಇಲ್ಲಿ, ಹಾಕ್ತೀನಿ ನಾನು. ಸುಸ್ತಾಗೋದ ಹಾಕೋ ಅಷ್ಟರೊಳಗೆ. ನಂಗೆ ಖುಷಿ ಕೊಡೋ, ಇಲ್ಲ ಹಾಕ್ತೀನಿ ನಾನು.
ನೋಡ್ದಡಮ್ಮ, ಹಾಕ್ತಿದ್ರೆ ಕಾಣ್ತೈತೆ.
ಕೊಡಿಲ್ಲ, ನಾನು ಹಾಕ್ತೀನಿ. ಬೇಗ ಬೇಗ ಕೊಡಿಲ್ಲ, ಚೆಲ್ಬೇಡ, ಕೊಡಿ.
ಹಾಕೋ ಇದಕ್ಕೂ. ನಂದು ಇದು ಇದು ಸಣ್ಣದು ಐತೆ ಹಂಗ ಚೆನ್ನಾಗೈತೆ. ನಂದು ಸಣ್ಣದೇ ಇರೋದು ಎಲ್ಲ. ಇದು ಈ ಸಮಾನ ತಾನೇ ಇರೋದು.
ಅದು ತಡಿ, ಹಾಕ್ತೀನಿ ನಾನೇ.
ಸುಸದೆ ಸುಸದೆ ಬಿಡ.
ನಾನೇ ಹಾಕ್ತೀನಿ ಕೊಡು.
ಮಾಡ್ತೀನಿ.
ಏನು?
ಅಷ್ಟೊಂದು ಇಟ್ಕೊಳಕ್ ಆಗಲ್ಲ ಕಣೋ, ಬಾರ ಕಣವ. ಹೋದ್ರಿ ಇಬ್ರು. ಯಾಕೆ ಎತ್ತಿ ಹೆಂಗೆ ಕೆತ್ತ ನೋಡ್ದ? ಅವನೇ ಕೆತ್ತಿರೋದು. ಏನಂತು ನಮ್ಮಮ್ಮ?
ಯಾರು?
ಹಾಕಾಯ್ತೆಲ್ಲ, ಜೋಳ ಎಲ್ಲ ಹಾಕಾಯ್ತು. ಮನೆ ಹತ್ರ ಹೋಗ್ತಾ ಇದೀವಿ ಇವಾಗ. ಹಾಕಾಯ್ತು, ಜೋಳನ ಹಾಕಾಯ್ತು, ಗೊಬ್ಬರನ ಹಾಕಾಯ್ತು. ಸೆಬ್ಬೆ ಕುಯ್ಕೊ ಬಂದೆ, ಕುಯ್ಕೊ ಬಂದು ಹಾಕಿದ್ದೀನಿ ಎಲ್ಲಕ್ಕೂ. ಅಲ್ಲ ಟೈಮ್ ಆಗೋಯ್ತು, 3 ಗಂಟೆ ಇವಾಗ. ಜೋಳ ಹಾಕೋ ಅಷ್ಟರೊಳಗೆ ಟೈಮ್ ಆಯಿತು. ಹಸಿ ಸೆಬ್ಬೆ ಅಂದರೆ ಅಷ್ಟಿಷ್ಟ. ಅದೇನೋ ಹಸ್ಗಳಿಗೆ ಆಯಿತು, ಜೋಳನ ಹಾಕಾಯ್ತು. ಹಸ್ಗಳಿಗೂ ಮೇವು ಕುಯ್ಕೊಬಂದು ಹಾಕ್ತೆ. 3 ಗಂಟೆ ಆಯಿತು. ಇನ್ನೇನು ಇನ್ನೊಂದೆರಡು ಅವರ್ ಐತೆ ಅಷ್ಟೇ. ಅದು ಇದು ಕೆಲಸ ಮಾಡ್ಕೊಂಡ್ರೆ ಮುಗ್ದೇ ಹೋಗುತ್ತೆ.
ದೋಸೆ ದೋಸೆ ಇದ್ದಂಗೆ ಇರ್ತವೆ.
ಅಯ್ಯೋ ದೇವ್ರೆ,
ಸಾಕು, ತೀರ ಸೀಗಿದ್ಕೊಂಡು ತಿನ್ನಕ್ಕಾಕಲ್ಲ.
ಅದ್ರೊಳಗಿಲ್ಲ ಬಿಡು. ಅದು ದೊಡ್ಡದಿದ್ವಲ್ಲಮ್ಮ ಅವಾಗ ಒಂದೆರಡು ಅಷ್ಟು ದೊಡ್ಡವಿರ್ಬೇಕಿತ್ತು.
ಹಂಗೊಳೆ ಈ ಹಂಗೆ ಹಾಕೊಂಬಿಟ್ರೆ ಇನ್ನೇನಿರ್ತದೆ?
ನಂಗೆ.
ಕುರಿದ ಮೊಟ್ಟೆ, ಕುರಿದೆಲ್ಲಿರುತ್ತ ಮೊಟ್ಟೆ?
ನೀನೇ ಆಸೆಪಟ್ಟು ತಗೋ ತಿನ್ನು.
ಏಯ್, ಆಮೇಲೆ ಹೊಟ್ಟೆ ಹಾಕಲ್ಲ,
ಹಾಂ ಹ್ಞೂ.
ಒಂಚೂರು ಹೊಟ್ಟೆ ಹಾಕ್ಲಿದು. ನಾವು ಒಂದ್ ದಿವಸ ತಿಂದು ಹಸಿ ಬಿದ್ದಾವಲ್ಲಿ. ನಾನು ಹೋದಾಗೆಲ್ಲ ತಿಂದಾಕೆ ಸುಮ್ಮ ಬಂದೈತೆ.
ಯಾಕೋ ನಿಂತ್ಕೊಂಡಿದ್ದೆ? ಕೂತ್ಕೊಳ್ಳ, ಕೆಳ ಕೂತ.
ಯಾಕವ
ನೀನು ಕೂತ್ಕೊಳ್ಳ ಖುಷಿ.
ಇಲ್ಲಿ ಖುಷಿ ಮೊಳಕೆ ಹೊಡೆದ್ರು.
ಏನು ತಗ ಅಪ್ಪಾಜಿ ಕೊಡು. ಕಸ ಚೆನ್ನಾಗಿ ತಾಳವ.
ಬೇಡ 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 ಬೇಡ.
ಏ ತಗ, ತಿಂತೀನಿ ತಗ, ಕೊಡ್ತಾಳೆ ಇಸ್ಕ ಇಸ್ಕೊಳವ.
ಹ್ಞೂ, ಬೇಡ. ಹಣ್ಣು ಜಾಸ್ತಿ ಒಂದು ಬೇಡ, ಬೇಡ ಸಾಕು. ತಿಂದೆ ನಾನು ಒಂದೇ ಮೂರು ತಿನ್ನು. ಕೈಲಿ ಇಟ್ಕೊಬಾರ್ದು.
ನಮ್ಮ ಅಮ್ಮಂಗೆ ಆಸೆ, ನಮ್ಮಮ್ಮ ತಿನ್ನುತ್ತೆ, ಅದೇನು ಬೇಜಾರು ಮಾಡ್ಕೊಳಲ್ಲ. ನೀನು ಎಷ್ಟಾರ ಸಿಹಿ ಆಗಲಿ. ಏ ಹ್ಞೂ, ಅವನಿಗೆ ಕೊಡೆ ಒಂದ.
ಸತ್ತೋಗದೆ ಯಾವತ್ತು ಸತ್ತೋಗದೆ. ಬೇಕನ ತಗೊಳ ಮುದ್ದಲಕ್ಕ.
ಇನ್ನೊಂದು ಗುರು ಇದೊಂದೇ ಇದ್ದಿದ್ದು.
ಕಾಯಿ ನಾಲ್ಕು ಬಿದ್ದಾವೆ. ಎಷ್ಟ ಬಿದ್ದಿದ್ದು ಕಾಯಿ? ಕೆಳಗೆ ನಿಂತಿದ್ದಲ್ಲ, ಸಾಕಾಗ್ತಿದ್ದಲ್ಲ.
ಹಣ್ಣು ಸರಿ ಇದೆಯಾ?
ಐದು.
ಸಾಕು ಇಷ್ಟು.
ಐದು ಬಿದ್ದಿರೋದ್ ಕಾಯಿ.
ಇಷ್ಟು ಇದ್ರೆ ಸಾಕು.
ಸಕ್ಕರೆ ಪಾಕ ಥರ ಇರ್ತಾರ, ತಿನ್ನಕ್ಕಾಗಲ್ಲ.
ಅವನವ ಇದು ಸಕ್ಕರೆ ಕಾಯಿ ಹಾಕ್ಬಿಟ್ರೆ ತಿನ್ನಕ್ಕಾಗಿಲ್ಲ.
ಇಲ್ಲಿ ಮೊಟ್ಟೆ.
ಅವತ್ತು ಇವನು ಕೊಟ್ಟಿದ್ನಲ್ಲ ರಾಮಚಂದ್ರ,
ವಾಂತಿ ಮಾಡಾಕತ್ತು ಹೀಗೆ ಹೀಗೆ ಈ ಅಯ್ಯೋ ಬೆಲ್ಲ ತಿನ್ನಂಗಾದ್ರೆ ವಾಂತಿ ಮಾಡಂಗಾಗತ್ತೆ.
ತುಂಬ ಸಿಹಿ ಪಾಕ ಥರ.
ಇದು ಚೆನ್ನಾಗಿ ಸಮಣ್ಣ ಸಿಹಿ.
ಐಶು, ಹೆಂಗೆ ನೀರು ಕುಡಿತೀಯ? ಅದ್ರೊಳಗೆ ಬಿದೋಗ್ಬಿಡ್ಬೇಕು, ಚೆನ್ನಾಗಿರುತ್ತೆ ಅಲ್ವಾ ಅಮ್ಮ? ಇವಾಗ ಹಾಲು ಕರಿತೀಯಲ್ಲಮ್ಮ?
ಅದಾನ್ ಮಾಡ, ವಿಡಿಯೋ ಆನ್ ಮಾಡೋದು. ಹಸುಗಳಿಗೆಲ್ಲ ಮೇವಾಕಾಯಿತು. ಇಲ್ಲಿಗೆ ನನ್ನ ಕೆಲಸ ಎಲ್ಲ ಮುಗ್ದಾಯಿತು.